ಮುಂದಿನ 24 ಗಂಟೆಗಳಲ್ಲಿ ಸೂರ್ಯಗ್ರಹಣ ಹಾಗೂ ಫಾಲ್ಗುಣ ಅಮಾವಾಸ್ಯೆಯಂದು ಅನೇಕ ಶುಭ ಯೋಗಗಳು ರೂಪುಗೊಳ್ತಾ ಇವೆ. ಈ ಸಮಯದಲ್ಲಿ ರೂಪುಗೊಳ್ಳುವ 4 ಶುಭ ಯೋಗಗಳು ಜ್ಯೋತಿಷ್ಯದ ಪ್ರಕಾರ ಈ ರಾಶಿಗಳಿಗೆ, ಅಂದ್ರೆ ನಾನು ಮುಂದೆ ಹೇಳ್ತಾ ಇರುವಂತಹ ರಾಶಿಗಳಿಗೆ ಶುಭ ಫಲಗಳನ್ನು ತರಲಿವೆ. ವೈದಿಕ ಜ್ಯೋತಿಷ್ಯದ ಪ್ರಕಾರ ಹಿಂದೂ ಧರ್ಮದಲ್ಲಿ ಅಮಾವಾಸ್ಯೆಯ ದಿನ ವಿಶೇಷ ಮಹತ್ವವನ್ನು ಹೊಂದಿದೆ. ಕ್ಯಾಲೆಂಡರ್ ಪ್ರಕಾರ ಒಂದು ವರ್ಷದಲ್ಲಿ ಒಟ್ಟು 12 ಅಮಾವಾಸ್ಯೆಯ ದಿನಗಳಿವೆ. ಅದೇ ರೀತಿ ಫಾಲ್ಗುಣ ಮಾಸದ ಅಮಾವಾಸ್ಯೆಯ ದಿನ ವಿಶೇಷ ಮಹತ್ವವನ್ನು ಹೊಂದಿದೆ. ಇದು ಮಂಗಳವಾರದಂದು ಬರೋದ್ರಿಂದ ಇದನ್ನ ಭೌಮತಿ ಅಮಾವಾಸ್ಯೆ ಅಂತ ಕರೆಯಲಾಗತ್ತೆ. ಇದಲ್ಲದೆ ಈ ದಿನದಂದೇ ಸೂರ್ಯಗ್ರಹಣ ಕೂಡ, ಅಂದ್ರೆ ನಾಳೆ ಮಂಗಳವಾರ ಅಮಾವಾಸ್ಯೆ, ಅದರ ಜೊತೆಗೆ ಸೂರ್ಯಗ್ರಹಣ ಕೂಡ ಸಂಭವಿಸ್ತಾ ಇದೆ. ಈ ಗ್ರಹಣ ಶನಿಯು ಆಳುವಂತಹ ರಾಶಿಚಕ್ರ ಚಿಹ್ನೆಯಾದಂತಹ ಕುಂಭ ರಾಶಿಯಲ್ಲಿ ಈ ಒಂದು ಸೂರ್ಯಗ್ರಹಣ ಆಗ್ತಾ ಇದೆ. ಇದು ಶನಿಯ ರಾಶಿ, ಶನಿಯ ರಾಶಿಯಲ್ಲಿ ಸೂರ್ಯಗ್ರಹಣ ಆಗ್ತಾ ಇದೆ. ಇದೇ ದಿನ ಬುಧಾದಿತ್ಯ ರಾಜಯೋಗ, ಲಕ್ಷ್ಮೀನಾರಾಯಣ ರಾಜಯೋಗ, ಶುಕ್ರಾದಿತ್ಯ ರಾಜಯೋಗ ಮತ್ತು ಚಂದ್ರ ಮತ್ತು ಮಂಗಳ ಗ್ರಹಗಳ ಸಂಯೋಗ ಮಹಾಲಕ್ಷ್ಮಿ ರಾಜಯೋಗವನ್ನ ಸೃಷ್ಟಿಸ್ತಾ ಇವೆ. ಈ ರಾಜಯೋಗಗಳ ರಚನೆ ಕೆಲವು ರಾಶಿಚಕ್ರ ಚಿಹ್ನೆಗಳಿಗೆ ಅದೃಷ್ಟವನ್ನ ತರುತ್ತೆ. ಇದು ವೃತ್ತಿ ಮತ್ತು ವ್ಯವಹಾರದಲ್ಲಿ ಪ್ರಗತಿಯನ್ನ ಕಾಣೋದಕ್ಕೆ ಕಾರಣವಾಗುತ್ತೆ. ಹಾಗಾದ್ರೆ ಆ ಅದೃಷ್ಟವಂತ ರಾಶಿಯವರು ಯಾರ್ಯಾರು ಅಂತ ನೋಡ್ತಾ ಹೋಗೋಣ. ಮಕರ ರಾಶಿ. ಫಾಲ್ಗುಣ ಮಾಸದ ಅಮಾವಾಸ್ಯೆ ಹಾಗೂ ಸೂರ್ಯಗ್ರಹಣ ಮಕರ ರಾಶಿಗೆ ಪ್ರಯೋಜನಕಾರಿಯಾಗಿರುತ್ತೆ. ಈ ಸಮಯದಲ್ಲಿ ನೀವು ನಿಮ್ಮ ಕೆಲಸ ಮತ್ತು ವ್ಯವಹಾರದಲ್ಲಿ ಪ್ರಗತಿಯನ್ನ ಕಾಣ್ತೀರಿ. ಉದ್ಯೋಗಿಗಳಿಗೆ ಕೆಲಸದಲ್ಲಿ ಹೊಸ ಜವಾಬ್ದಾರಿ ಸಿಗ್ತವೆ. ಸ್ವಂತ ವ್ಯವಹಾರವನ್ನ ನಡೆಸ್ತಾ ಇರುವಂಥವರು ಈ ಸಮಯದಲ್ಲಿ ಆರ್ಥಿಕ ಲಾಭಕ್ಕಾಗಿ ಅವಕಾಶಗಳನ್ನು ಕಂಡುಕೊಳ್ತಾರೆ. ಅಂದ್ರೆ ನಿಮಗೆ ಲಾಭ, ಅಂದ್ರೆ ಹಣ ಬರುವಂತಹ ದಾರಿಗಳು, ನಿಮ್ಗೆ ಹೊಸ ಹೊಸ ದಾರಿಗಳು ಸಿಗ್ತವೆ. ಇದು ಅವರ ಆರ್ಥಿಕ ಪರಿಸ್ಥಿತಿಯನ್ನು ಬಲಪಡಿಸುತ್ತೆ. ಈ ಸಮಯದಲ್ಲಿ ನೀವು ವಾಹನ ಅಥವಾ ಆಸ್ತಿಯನ್ನು ಖರೀದಿಸುವುದನ್ನು ಕೂಡ ಮಾಡ್ತೀರಿ. ಕೌಟುಂಬಿಕ ಜೀವನ ಸಾಕಷ್ಟು ಸುಖಮಯವಾಗಿರುತ್ತೆ. ನಿಮ್ಮ ಆರೋಗ್ಯದಲ್ಲಿ ಕೂಡ ಏನು ಸಕಾರಾತ್ಮಕ ಒಂದು ಬೆಳವಣಿಗೆಯನ್ನು ನೀವು ಕಾಣಬಹುದು. ಏನಾದರೂ ಸಮಸ್ಯೆ ಇದ್ರೆ ಅದು ಕೂಡ ಪರಿಹಾರ ಆಗತ್ತೆ. ಆರೋಗ್ಯ ಸಮಸ್ಯೆ ಇದ್ರೆ ಸಾಕಷ್ಟು ಸಮಯಗಳಿಂದ ನಿಮಗೆ ಸಿಗಬೇಕಾಗಿರುವಂತಹ ಹಣ ನಿಮ್ಮ ಕೈಗೆ ಬಂದು ಸೇರುತ್ತೆ. ಹಾಗೆ ಈ ಸಂದರ್ಭದಲ್ಲಿ ನಿಂತಿರುವಂತಹ ಕೆಲಸಗಳು ಕೂಡ ಮತ್ತೆ ನಡೆಯೋದ್ರಿಂದ ನಿಮಗೆ ಕೈ ತುಂಬ, ಅಂದ್ರೆ ನಿಮಗೆ ಕೈ ತುಂಬ ಲಾಭ ಸಿಗುವಂಥದ್ದಾಗತ್ತೆ. ಇನ್ನು ಮಿಥುನ ರಾಶಿಯವರಿಗೆ ಫಾಲ್ಗುಣ ಮಾಸದ ಅಮಾವಾಸ್ಯೆ ಮತ್ತೆ ಸೂರ್ಯಗ್ರಹಣ ಅನ್ನುವಂಥದ್ದು ಧನಾತ್ಮಕ ಫಲಗಳನ್ನು ತರುತ್ತೆ, ಸಕಾರಾತ್ಮಕ ಫಲಗಳನ್ನು ತರುತ್ತೆ. ಈ ಸಮಯ ಮಿಥುನ ರಾಶಿಯವರ ಆತ್ಮವಿಶ್ವಾಸ ಜಾಸ್ತಿ ಆಗತ್ತೆ. ಜೊತೆಗೆ ನಿಮ್ಮ ಧೈರ್ಯ ಮತ್ತು ಶೌರ್ಯ ಹೆಚ್ಚಾಗತ್ತೆ. ಕುಟುಂಬದ ಎಲ್ಲಾ ಸದಸ್ಯರಲ್ಲಿ ಪ್ರೀತಿ ಮತ್ತು ಸಾಮರಸ್ಯ ಹೆಚ್ಚಾಗತ್ತೆ. ಇದು ಮಾನಸಿಕ ಶಾಂತಿಗೆ ಕಾರಣವಾಗತ್ತೆ. ಅಂದ್ರೆ ಮನಸ್ಸಿಗೆ ಒಂದು ರೀತಿ ನೆಮ್ಮದಿ, ಶಾಂತಿ ಸಿಗತ್ತೆ. ಮತ್ತೆ ಈ ಮಿಥುನ ರಾಶಿಯ ಉದ್ಯಮಿಗಳಿದ್ರೆ ಗಮನಾರ್ಹ ಆರ್ಥಿಕ ಲಾಭವನ್ನು ಕೂಡ ನೀವು ಅನುಭವಿಸ್ತೀರಿ. ನೀವು ಧಾರ್ಮಿಕ ಅಥವಾ ಶುಭ ಕಾರ್ಯಕ್ರಮಗಳಲ್ಲಿ ಕೂಡ ಭಾಗವಹಿಸ್ತೀರಿ. ಅಚಾನಕ್ಕಾಗಿ, ಅಕಸ್ಮಾತ್ತಾಗಿ ಸಾಕಷ್ಟು ಸಮಯಗಳಿಂದ ನಿಮಗೆ ಸಿಗಬೇಕಾಗಿದ್ದಂಥ ಹಣ ನಿಮಗೆ ಬಂದು ಸೇರುತ್ತೆ. ಬಹಳ ಟೈಮಿಂದ ಕಾಯ್ತಾ ಇದ್ದಂಥ ಹಣ ನಾಳೆ ನಿಮ್ಮ ಕೈ ಬಂದು ಸೇರುತ್ತೆ. ಒಂದು ವೇಳೆ ನೀವು ವ್ಯಾಪಾರವನ್ನು ಮಾಡ್ತಾ ಇದ್ದರೆ ಮಿಥುನ ರಾಶಿಯವರು, ನಿಮ್ಮ ವ್ಯಾಪಾರದಲ್ಲಿ ಗ್ರಾಹಕರ ಸಂಖ್ಯೆ ಹೆಚ್ಚಾಗತ್ತೆ, ಅಂದರೆ ವ್ಯಾಪಾರ ಚೆನ್ನಾಗಾಗತ್ತೆ. ಅದರಿಂದಾಗಿ ಸಿಗುವಂಥ ಲಾಭ ಕೂಡ ನಿಮಗೆ ದುಪ್ಪಟ್ಟಾಗತ್ತೆ, ಡಬಲ್ ಆಗತ್ತೆ. ಈ ಮೂಲಕ ನೀವು ನಿಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಇನ್ನಷ್ಟು ಉತ್ತಮಗೊಳಿಸಿಕೊಳ್ಳಬಹುದು. ಹಾಗೆ ಜೀವನದಲ್ಲಿ ಇನ್ನಷ್ಟು ದೊಡ್ಡ ಮಟ್ಟದಲ್ಲಿ ಅಭಿವೃದ್ಧಿಯನ್ನು ಸಾಧಿಸಬೇಕು ಅನ್ನುವಂತಹ ನಿಮ್ಮ ಕನಸು ಕೂಡ ನನಸಾಗತ್ತೆ. ಇನ್ನು ಸಿಂಹರಾಶಿ. ಸಿಂಹರಾಶಿಯನ್ನು ನೋಡಿ, ಸೂರ್ಯಗ್ರಹಣ ಮತ್ತು ಫಾಲ್ಗುಣ ಮಾಸದ ಅಮಾವಾಸ್ಯೆ ಸಿಂಹರಾಶಿಯವರಿಗೆ ಪ್ರಯೋಜನಕಾರಿ ಫಲಗಳನ್ನು ತರುತ್ತೆ. ಈ ಸಮಯದಲ್ಲಿ ನಿಮ್ಮ ದೈನಂದಿನ ಆದಾಯ ಹೆಚ್ಚಾಗುತ್ತೆ. ನೀವು ದೇಶ ಅಥವಾ ವಿದೇಶಗಳಲ್ಲಿ ಪ್ರಯಾಣ ಮಾಡಬಹುದು. ಹಾಗೆ ನಿಮ್ಮ ಯೋಜಿತ ಅಂದರೆ ನೀವು ಅಂದುಕೊಂಡಂತಹ ಯೋಜನೆಗಳು ಯಶಸ್ವಿ ಆಗ್ತವೆ. ನಿರುದ್ಯೋಗಿಗಳಿದ್ರೆ, ಏನು ಸಿಂಹರಾಶಿಯವರು ನಿರುದ್ಯೋಗಿಗಳಿದ್ರೆ ಈ ಸಮಯದಲ್ಲಿ ಉದ್ಯೋಗ ಕೂಡ ನೀವು ಈಗ ಎಲ್ಲಾದರೂ ನೀವು ಕೆಲಸಕ್ಕೆ ಅಪ್ಲೈ ಮಾಡಿದಿದ್ರೆ ಆ ಉದ್ಯೋಗ ಕೂಡ ಸಿಗುತ್ತೆ. ನಿಮ್ಮ ಪ್ರಯತ್ನದಲ್ಲಿ ಅದೃಷ್ಟ ನಿಮಗೆ ಅನುಕೂಲಕರವಾಗಿರುತ್ತೆ. ಅನುಕೂಲ ಅಂದರೆ ನಿಮಗೆ ಅದೃಷ್ಟ ನಿಮ್ಮ ಜೊತೆಗಿರುತ್ತೆ, ನಿಮ್ಮ ಪ್ರಯತ್ನದ ಜೊತೆಗೆ. ಹಾಗೆ ಬಾಕಿ ಇರುವಂಥ ಕೆಲಸಗಳು ಪೂರ್ಣಗೊಳ್ತವೆ. ಮತ್ತು ಈ ಅವಧಿಯಲ್ಲಿ ನೀವು ಹೂಡಿಕೆಯಿಂದ ಎಲ್ಲಾದರೂ ಹೂಡಿಕೆ ಮಾಡಿದ್ದಿದ್ರೆ ಅದರಿಂದ ಲಾಭವನ್ನು ಪಡಿತೀರಿ. ಪ್ರತಿಯೊಂದು ಇಚ್ಛೆ ಆಕಾಂಕ್ಷೆಗಳು ಈ ಸಂದರ್ಭದಲ್ಲಿ ಪೂರ್ತಿ ಆಗ್ತವೆ ಸಿಂಹರಾಶಿಯವರಿಗೆ. ಹಾಗೆ ಕೆಲಸ ಮಾಡುವಂಥ ಸ್ಥಳದಲ್ಲಿ ನಿಮ್ಮ ಪೂರ್ಣ ಸಾಮರ್ಥ್ಯದ ಜೊತೆಗೆ ಪ್ರತಿಯೊಂದು ಕೆಲಸಗಳನ್ನು ಪೂರ್ತಿಗೊಳಿಸ್ತೀರಿ, ಪೂರ್ಣವ ಮಾಡ್ತೀರಿ. ಹಾಗೆ ಪಾಲುದಾರಿಕೆ ವ್ಯಾಪಾರವನ್ನು ಮಾಡ್ತಾ ಇರುವಂತಹ ಸಿಂಹರಾಶಿಯವರು ತಮ್ಮ ಪಾರ್ಟ್ನರ್ ಜೊತೆಗೆ ಉತ್ತಮ ರೀತಿಯ ಸಂಬಂಧವನ್ನು ಹೊಂದಬಹುದು. ಸಮಸ್ಯೆಗಳಿದ್ರೂ ಕೂಡ ಅದು ಪರಿಹಾರ ಆಗುತ್ತೆ. ಹಾಗೆ ಈ ಸಂದರ್ಭದಲ್ಲಿ ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಜೀವನದಲ್ಲಿ ನೀವು ಅನುಭವಿಸ್ತಾ ಇರುವಂತಹ ಒಂಟಿತನ ದೂರವಾಗುತ್ತೆ. ವ್ಯಾಪಾರಕ್ಕೆ ಸಂಬಂಧಪಟ್ಟಂಥ ಯಾವುದೇ ರೀತಿಯ ಯೋಜನೆಗಳನ್ನು ಕೂಡ ಕಾರ್ಯರೂಪಕ್ಕೆ ತರುವಂತಹ ನಿಮ್ಮ ಯೋಚನೆ ಈ ಸಂದರ್ಭದಲ್ಲಿ ಯಶಸ್ವಿಯಾಗುತ್ತೆ. ಭವಿಷ್ಯದಲ್ಲಿ ಇದು ಈ ಸಿಂಹರಾಶಿಯವರಿಗೆ ಒಂದು ರೀತಿಯ ಲಾಭವನ್ನು ನಿಮಗೆ ಒದಗಿಸಿಕೊಡುವಂಥದ್ದು. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. Thank you.